ನಾನು ಹೋಗಲ್ಲ. ನೀನೇನು ಮಾಡ್ಬಿಡ್ತೀಯ ನೋಡೇ ಬಿಡ್ತೀನೋ. ನಾವೆಲ್ಲ ಹುಲಿಗೆ ಹುಲ್ ತಿನ್ಸಿದವರು, ನನ್ನ ಹತ್ರನೇ ಸೀನ. ಜಾಗ ಕಲಿಬೇಡ. ಬೂಸ್ಟ್ ಕುಡಿತಾ ಇದ್ದೀನಿ ಮಗನೇ, ಇವತ್ತು ಅಷ್ಟೇ. ನೀನು ಬೇಗ ಓಡೋಗ್ಬಿಡು, ನಿನ್ನ ಪ್ರಾಣಕ್ಕೆ ನಾನು ಗ್ಯಾರಂಟಿ ಕೊಡೋಕ್ಕಾಗಲ್ಲ.
ತೂಕಡಿಸಿ ತೂಕಡಿಸಿ ಬೀಳದಿರು ತಮ್ಮ, ನನ್ನ ತಮ್ಮ ಮಂಕುತಿಮ್ಮ.
ಒಂದು ಟೀ ಕೊಡಿ ಸರ್.
ತೊಗೊಳ್ಳಿ ಸರ್. ಏನ್ ಸರ್, ನಿನ್ನೆಯಿಂದ ನೋಡ್ತಾ ಇದ್ದೀನಿ, ಇಲ್ಲೇ ಇದ್ದೀರಾ? ಏನ್ ಗಾಡಿ ಏನೋ ಪ್ರಾಬ್ಲಮ್? ಏನೋ ಹೆಲ್ಪ್ ಮಾಡ್ಲಾ?
ಅದೆಲ್ಲ ಏನಿಲ್ಲ ಸರ್, ಒನ್ ಮೇಲ್ ಬಂದ್ಬಿಟ್ಟು ಎಷ್ಟು ಗಂಚಲ್ಲಿ ನೋಡಿ ಅವನಿಗೆ.
ಯಾರು?
ನನ್ಗೆ ದಾರಿ ಕೊಡ್ತಿಲ್ಲ ಅಂದ್ರೆ ಇವನೇ ಕಾರ್ ಅವನು. ಅದಕ್ಕೆ ಅವನ್ ಸರಿ, ಅವನ್ ನಾನ್ ಸರಿ ಅಲ್ಲ. ಅದಕ್ಕೆ ನಾನು ನಿನ್ನೆಯಿಂದ ಇಲ್ಲೇ ನಿಂತಿದ್ದೀನಿ.
ಅಯ್ಯೋ ಕರ್ಮ ಸರ್, ಅದು ಪಾರ್ಕಿಂಗ್ ಪ್ಲೇಸು. ಅವ್ನ್ ಗಾಡಿ ಬಿಟ್ಬಿಟ್ಟು ಹೋಗಿ ಒಂದ್ ವಾರ ಆಗಿದೆ. ಅವ್ನ್ ಯಾವಾಗ ಬರ್ತಾನಂತ ಗೊತ್ತಿಲ್ಲ.
ಸಾರ್, ನೀವು ತುಂಬ ಒಳ್ಳೆಯವರು ಸಾರ್, ಯಾರಿಗೂ ಹೇಳ್ಬಿಡ್ಬೇಡಿ ಸಾರ್. ಅಯ್ಯಯ್ಯೋ, ಫಸ್ಟು ಸಾವಿರ ರೂಪಾಯಿಗೆ ನಾಲ್ಕು ಸ್ಪೆಕ್ಸ್ ತೊಗೊಳ್ಳೋದು ನಿಲ್ಲಿಸ್ಬೇಕಪ್ಪ. ಹತ್ರ ಇರೋದು ಕಾಣಿಸ್ತಿಲ್ಲ, ದೂರ ಇರೋದು ಕಾಣಿಸ್ತಿಲ್ಲ.